ಹಾಯ್, ಹೆಲೋ, ನಮಸ್ತೆ, welcome back to my YouTube channel. So ಇವತ್ತು ನಾನು ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಒಣ ಫಿಶ್ ರೆಸಿಪಿ. ಸೊ ನಾನು ಫಿಶ್ ಏನು ಮಾಡಿದ್ದೀನಿ, ಎಲ್ಲ ಒಂದು ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಹಾಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯತ್ತೆ ಅಂತ. ಇದು ಡ್ರೈ ಫಿಶ್ ಆಗಿರೋದ್ರಿಂದ ಸೊ ಏನಾಗುತ್ತೆ, ಉಪ್ಪು ಜಾಸ್ತಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ಇದನ್ನು ಹೇಗೆ ಮಾಡೋದು ಅನ್ನೋದನ್ನ ನಾನಿವಾಗ ನಿಮಗೆ ತೋರಿಸ್ಕೊಡ್ತೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಾನು ಏನು ಡ್ರೈ ಫಿಶ್ ತೋರಿಸಿದ್ದೀನೋ ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಟೈಮ್ ವಾಶ್ ಮಾಡಿದ್ದೀನಿ. ಯಾಕಂದರೆ ಒಣ ಫಿಶ್ ಯಾವಾಗಲೂ ಬಿಸಿಲಲ್ಲಿ ಧೂಳಲ್ಲಿ ಒಣಗಿಸ್ತಾರೆ. ಅಂದರೆ ಬಿಸಿಲಲ್ಲಿ ಒಣಗಿಸೋದ್ರಿಂದ ಏನಾಗುತ್ತೆ, ಅದು ಡ್ರೈ ಆಗ್ತಾ ಆಗ್ತಾ ಒಣಗಿಸಿರೋಂತಹ ಜಾಗದಲ್ಲಿ ಡಸ್ಟು ಏನಾದರೂ ಇದ್ದರೆ ಅಂಟ್ಕೊಂಡಿರುತ್ತಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ನಾಲ್ಕು ಟೈಮ್ ಕ್ಲೀನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂದರೆ ಒಂದು ಸ್ವಲ್ಪನೂ ಗಲೀಜಿಲ್ಲದೆ ಇರೋ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಪೀಸ್ನ ಮಾಡೋದ್ರಿಂದ ತಿನ್ಲಿಕ್ಕೆ ಚೆನ್ನಾಗಿ ಅನ್ಸುತ್ತೆ ಮತ್ತು ಚೆನ್ನಾಗಿ ಬೇಯ್ಕೊಳತ್ತೆ. ಹಾಗಾಗಿ ಸೊ ಹಾಗಾದರೆ ಇವಾಗ ಈ ಒಂದು ಡ್ರೈನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಬಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಈರುಳ್ಳಿ ಆದರೆ ಸಾಕು, ಆದರೆ ಬಿಗ್ ಸೈಜಲ್ಲಿರೋ ಈರುಳ್ಳಿ ಆದರೆ ಸಾಕಾಗತ್ತೆ. ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ತುಂಬ ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ತುಂಬ ಟೇಸ್ಟ್ ಕೊಡುತ್ತೆ. ಯಾವುದೇ ಒಂದು ಅಡುಗೆಯಲ್ಲಿ ನಾವು ಆ್ಯಡ್ ಮಾಡಿದಾಗ ಕೊತ್ತಂಬರಿ ಸೊಪ್ಪು ತುಂಬ ಒಳ್ಳೆ ಫ್ಲೇವರು ಕೊಡುತ್ತೆ, ಹಾಗೆ ಟೇಸ್ಟ್ ಕೂಡ ಕೊಡುತ್ತೆ. ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಈ ಕರಿಬೇವು ಸೊಪ್ಪು ಏನಕ್ಕೆ ತಗೊಂಡಿದ್ದೀನಿ ಅಂತ ಅಂದ್ರೆ ಇದು ಕಣ್ಣಿಗೆ ತುಂಬಾ ಒಳ್ಳೇದು. ಯಾರಿಗೆ ದೃಷ್ಟಿಯಲ್ಲಿ ಅಂದ್ರೆ ಸರಿಯಾಗಿ ಕಣ್ಣು ಕಾಣಿಸ್ತಿರಲ್ಲ, ಹಾಗೆ ಕಣ್ಣು ಬ್ಲರ್ ಆಗ್ತಾ ಇರತ್ತೆ ಅವಾಗ ಅವಾಗ. ಅದು ಓದೋ ಮಕ್ಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಚಿಕ್ಕವರಿಗಾಗಿರ್ಬೋದು. ಇವಾಗಂತೂ ಮೊಬೈಲ್ ನೋಡೋ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ಸೊ ಎಲ್ರಿಗೂ ಕೂಡ ಆಲ್ ಇನ್ ಒನ್ ಸೊಲ್ಯೂಷನ್ ಅಂದ್ರೆ ಈ ಒಂದು ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಜಾಸ್ತಿಯಾಗಿ ತಿನ್ನೋದ್ರಿಂದ, ಅಂದ್ರೆ ಎಲ್ಲಾ ಆಹಾರದಲ್ಲಿ ಬಳಸೋದ್ರಿಂದ ಕಣ್ಣಿನ ದೃಷ್ಟಿಯಲ್ಲಿ ಜಾಸ್ತಿ ಇಂಪ್ರೂವ್ಮೆಂಟ್ ಕಾಣುತ್ತೆ. ಸೊ ಇದಕ್ಕೆ ನಾನು ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಒಂದು ಐದರಿಂದ ಆರು ಕಡ್ಡಿಗಳಷ್ಟು ಕರಿಬೇವು ಸೊಪ್ಪನ್ನ ನಾನು ಆ್ಯಡ್ ಮಾಡ್ತೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಸೊ ಒಂದು ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ. ಅಂದರೆ ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಪೇಸ್ಟ್ ಇದೆ ಶುಂಠಿ ಬೆಳ್ಳುಳ್ಳಿದು. ಸೊ ಇವಾಗ ನಾನು ಒಂದು ಸ್ವಲ್ಪ ಅಂದರೆ ಒಂದು ಐದಾರು ಸ್ಪೂನಿನಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತೀನಿ. ಒಣ ಫಿಶ್ಗೆ ಸ್ವಲ್ಪ ಖಾರ ಖಾರ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಡ್ರೈ ಫಿಶ್ ಆಗಿರೋದ್ರಿಂದ ಸಾಲ್ಟ್ ಜಾಸ್ತಿ ಏನು ಬೇಕಾಗಲ್ಲ, ಸುಮ್ಮನೆ ಸುಮ್ಮನೆ ಸ್ವಲ್ಪ ಹಾಕಬೇಕಷ್ಟೆ, ಜಾಸ್ತಿ ಹಾಕಬಾರ್ದು. ನೋಡಿ, ನಾನು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ಚಿಟಿಕೆ ಅಷ್ಟು ತೊಗೊಂಡಿದ್ದೀನಿ, ಇಷ್ಟಾದರೆ ಸಾಕು. ಯಾಕಂದರೆ ಡ್ರೈ ಫಿಶ್ಶಿಗೆ ಏನಾಗುತ್ತೆ, ಸಾಲ್ಟಲ್ಲೇ ಅದು ಯಾವಾಗಲೂ ಇರೋದ್ರಿಂದ ಡ್ರೈ ಫಿಶ್ಶಿಗೆ ಸಾಲ್ಟ್ ಹಾಕೋದ್ರಿಂದ ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗಲ್ಲ. ಸೊ ಹಾಗಾಗಿ ಜಸ್ಟ್ ಒಂದು ಚಿಟಿಕೆ ಅಷ್ಟು ತೊಗೊಂಡಿದ್ದೀನಿ, ಯಾಕಂದರೆ ಮಸಾಲೆಗೆ ಬೇಕಾಗತ್ತಲ್ವ ಅದಕ್ಕೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಅರಿಶಿನ ಪೌಡರ್ನ ತೊಗೊಂಡಿದ್ದೀನಿ. ನೋಡಿ, ಅರಿಶಿನ ಪೌಡರ್ ಕೂಡ ಒಂದು ಹಾಫ್ ಸ್ಪೂನಿನಷ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಆದರೆ ಸಾಕು. ಸೊ ಯಾವುದೇ ಒಂದು ನಾನ್ ವೆಜ್ ರೆಸಿಪಿ ಮಾಡಬೇಕಾದ್ರೆ ನೀವು ಮರೀದೇ ಈ ಒಂದು ಅರಿಶಿನ ಪೌಡರ್ನ ಆ್ಯಡ್ ಮಾಡಿ. ಯಾಕಂದರೆ ಇದು ಅರಿಶಿನ ಪೌಡರ್ ಯಾವುದೇ ನಾನ್ ವೆಜ್ಜಲ್ಲಿ ಆ್ಯಡ್ ಮಾಡೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಅರಿಶಿನ ಪೌಡರ್ನ ಆ್ಯಡ್ ಮಾಡ್ತಿದ್ದೀನಿ. ಈಗ ನಾನು ಏನು ಡ್ರೈ ಫಿಶ್ ತೋರಿಸಿದ್ದೀನೋ ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಟೈಮ್ ವಾಶ್ ಮಾಡಿದ್ದೀನಿ. ಯಾಕಂದರೆ ಒಣ ಫಿಶ್ ಯಾವಾಗಲೂ ಬಿಸಿಲಲ್ಲಿ ಧೂಳಲ್ಲಿ ಒಣಗಿಸ್ತಾರೆ. ಅಂದರೆ ಬಿಸಿಲಲ್ಲಿ ಒಣಗಿಸೋದ್ರಿಂದ ಏನಾಗುತ್ತೆ, ಅದು ಡ್ರೈ ಆಗ್ತಾ ಆಗ್ತಾ ಒಣಗಿಸಿರೋಂತಹ ಜಾಗದಲ್ಲಿ ಡಸ್ಟು ಏನಾದರೂ ಇದ್ದರೆ ಅಂಟ್ಕೊಂಡಿರುತ್ತಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ನಾಲ್ಕು ಟೈಮ್ ಕ್ಲೀನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂದರೆ ಒಂದು ಸ್ವಲ್ಪನೂ ಗಲೀಜಿಲ್ಲದೆ ಇರೋ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಪೀಸ್ನ ಮಾಡೋದ್ರಿಂದ ತಿನ್ಲಿಕ್ಕೆ ಚೆನ್ನಾಗಿ ಅನ್ಸುತ್ತೆ ಮತ್ತು ಚೆನ್ನಾಗಿ ಬೇಯ್ಕೊಳತ್ತೆ. ಹಾಗಾಗಿ ಸೊ ಹಾಗಾದರೆ ಇವಾಗ ಈ ಒಂದು ಡ್ರೈನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ. ಇವಾಗ ನಾನೇನು ಮಾಡಿದ್ದೀನಿ ಅಂದರೆ ಒಂದು ಬಾಣಲಿನ ತಗೊಂಡು, ಅಂದರೆ ಒಂದು ತಪ್ಪಲೆನ ತಗೊಂಡು ಬಿಸಿಗಿಟ್ಟಿದ್ದೀನಿ. ಸೊ ಇವಾಗ ಆಯಿಲ್ ಹಾಕ್ತಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ತೀನಿ. ಈ ಆಯಿಲು ಲೈಟಾಗಿ ಬಿಸಿ ಆಗಬೇಕು. ಇವಾಗ ನಾನು ಪಾತ್ರೆಗೆ ಆಯಿಲೆಲ್ಲ ಹಾಕಿದ್ದೀನಿ, ಆಯಿಲ್ ಬಿಸಿ ಆಗಿದೆ. ಇವಾಗ ಏನು ಮಾಡಿದ್ದೀನಿ, ತಗೊಂಡಂಥ ಫಿಶ್ ಏನಿದೆ ಅಲ್ವಾ ಇದನ್ನೆಲ್ಲ ಲೈಟಾಗಿ ಸ್ವಲ್ಪ ಆಯಿಲಲ್ಲಿ ಹಾಗೆ ಹುರ್ಕೊತೀನಿ. ಅಂದರೆ ಈ ಒಂದು ಫಿಶ್ ಡ್ರೈ ಇದೆ ಅಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಲೈಟಾಗಿ ಬಿಸಿ ಆದರೆ ಸಾಕು. ನಿಜವಾಗ್ಲೂ ತಿಂತಾ ಇದ್ರೆ ಒಣ ಫಿಶ್ ಅನ್ನೋದು ಗೊತ್ತೇ ಆಗಬಾರ್ದು, ಮಕ್ಳಿಗೆ ಕೂಡ ಗೊತ್ತಾಗಬಾರ್ದು, ಅಷ್ಟು ಚೆನ್ನಾಗತ್ತೆ. ಲೈಟಾಗಿ ಇದನ್ನ ಹೀಗೇನೆ ಆಯಿಲಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಮತ್ತು ಯಾವುದೇ ಕಾರಣಕ್ಕೂ ಸಾಲ್ಟ್ ಹಾಕೋಕೆ ಹೋಗಬೇಡಿ. ಸಾಲ್ಟ್ ಆಲ್ಮೋಸ್ಟ್ ಡ್ರೈ ಫಿಶಲ್ಲಿ ಇದ್ದೇ ಇರುತ್ತೆ. ಡ್ರೈ ಫಿಶ್ ಮಾಡಬೇಕಾದ್ರೆ ಮೇನ್ ಏನಪ್ಪ ಅಂತಂದರೆ ಸಾಲ್ಟ್ ಹಾಕೋದನ್ನ ಅವಾಯ್ಡ್ ಮಾಡಿ. ಸೊ ಇವಾಗ ಬೇಯ್ಕೊತಾ ಇದೆ. ಇದನ್ನ ಏನು ಮಾಡ್ತೀನಿ ಅಂತಂದರೆ ಒಂದು ಪ್ಲೇಟಿಗೆ ಸಪ್ರೇಟ್ ಮಾಡ್ಕೊತೀನಿ. ಇದು ಒಂದು ನಿಮಿಷ ಬೇಯಿಸ್ಬೇಕು, ಬೇಯಿಸಿದಷ್ಟು ಒಳ್ಳೆಯದು. ಮತ್ತು ಮಸಾಲೆಯಲ್ಲೂ ಕೂಡ ಬೆಂದ್ಕೊಳುತ್ತೆ ಇದು.
ನೀರು ಕೂಡ ಬಿಟ್ಕೊಳುತ್ತೆ ಅನ್ಸುತ್ತೆ.
ಅಂದರೆ ನೀರಂದರೆ ಫಿಶಲ್ಲಿ ಯಾವಾಗಲೂ ಆಯಿಲ್ ಕಂಟೆಂಟು ಮತ್ತು ವಾಟರ್ ಕಂಟೆಂಟ್ ಇದ್ದೇ ಇರುತ್ತೆ. ಫಿಶ್ಶು ಒಮೆಗಾ ತ್ರೀ ಇರೋದ್ರಿಂದ ಕಣ್ಣಿಗೆ, ಹಾರ್ಟಿಗೆ ಎಲ್ಲದಕ್ಕೂ ಒಳ್ಳೆಯದು. ಸೊ ನೋಡಿ ಇವಾಗ ಇದನ್ನ ಇದೇ ಥರ ಸಪ್ರೇಟ್ ಮಾಡ್ಕೊಬೇಕು. ಮತ್ತು ನಾವಿವಾಗ ಬೇಯಿಸ್ಲಿಕ್ಕೆ ಬೇರೆ ಒಂದು ಇದು ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇದು ನೀರು ಕೂಡ ಹಾಕ್ಕೊಂಬಿಡಿ, ತೊಂದರೆ ಇಲ್ಲ. ಈಗ ನೆಕ್ಸ್ಟ್ ಏನು ಮಾಡ್ತೀನಿ ಗೊತ್ತಾ, ನಾನು ಇನ್ನೊಂದು ಸ್ವಲ್ಪ ಆಯಿಲ್ ತೊಗೊತೀನಿ, ಇದಕ್ಕೆ ಹಾಕ್ತೀನಿ ಆಯಿಲು. ಹ್ಞೂ ಲೈಟಾಗಿ ಬಿಸಿ ಆಗಲಿ. ತುಂಬ ಸಿಂಪಲಾಗಿ ಮಾಡ್ಬೋದು. ಡ್ರೈ ಫಿಶ್ ಯಾರ್ಯಾರಿಗೆಲ್ಲ ಇಷ್ಟ ಆಗಲ್ಲ ಅವರಿಗೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಯಾಕೆಂದ್ರೆ ಡ್ರೈ ಫಿಶ್ ಅಂದ್ಬಿಟ್ರೆ ಸುಟ್ಕೊಂಡು ಎಲ್ಲ ಸಾಂಬಾರ್ ಥರ ಮಾಡ್ತೀವಿ ನಾವು, ಅದು ಚೆನ್ನಾಗಾಗತ್ತೆ. ಬಟ್ ಇದು ಹೊಸ ಮೆಥಡಲ್ಲಿ ಮಾಡ್ತಿರೋದು, ಹೊಸ ಸ್ಟೈಲಲ್ಲಿ. ಸೊ ಇದು ಕೂಡ ತುಂಬ ಚೆನ್ನಾಗಾಗತ್ತೆ. ಈರುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ಕೂಡ ಹಾಕ್ತೀನಿ. ಇದು ಎರಡರಿಂದ ಮೂರು ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿ ಪೀಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಈರುಳ್ಳಿ ತಗೊಂಡು, ಈರುಳ್ಳಿ ಈಗ ಆಲ್ರೆಡಿ ಹೇಳಿದ್ದೀನಿ ಎಷ್ಟು ಒಳ್ಳೇದು ಅಂತ ಹೇಳ್ಬಿಟ್ಟು ಮೂಳೆಗೆಲ್ಲ. ಇದು ಚೆನ್ನಾಗಿ ಡ್ರೈ ಆಗಬೇಕು, ಅಂದರೆ ಬಾಡಿಸ್ಕೊಬೇಕು. ಹಾಗಂತ ಹೇಳಿ ಕಲರ್ ಚೇಂಜ್ ಆಗಬೇಕು ಅಂತ ಕಲರ್ ಚೇಂಜ್ ಆಗೋ ತನಕ ವೆಯ್ಟ್ ಮಾಡಬೇಡಿ, ಒಂದು ಐಡಿಯಾ ಅಷ್ಟೇ. ಈರುಳ್ಳಿ ಕಲರು ಬೆಂದಿರೋದು ನಿಮಗೊಂದು ಐಡಿಯಾ ಸಿಗತ್ತೆ. ಸೊ ಈ ಸೆಂಟ್ರಲ್ಲಿ ಏನು ಮಾಡ್ತೀನಿ ಗೊತ್ತಾ, ಇದು ಬೇಯ್ಕೊಂತ ಇರಲಿ. ಸೊ ಸ್ವಲ್ಪ ಸ್ಪೇಸ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಇದನ್ನು ಕೂಡ ಕಂಪ್ಲೀಟಾಗಿ ಹಾಕ್ತೀನಿ. ಚೆನ್ನಾಗಿ ಇದು ಏನು ಬೆಂದ್ಕೊಬೇಕು. ಸ್ಟಾರ್ಟಿಂಗ್ ನಾವು ಆಯಿಲ್ ಹಾಕಿದಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಏನಾಗತ್ತೆ ಗೊತ್ತಾ, ಮೈಗೆಲ್ಲ ಸಿಡಿಯತ್ತೆ, ಆಯಿಲ್ ಹಾರತ್ತೆ. ಆವಾಗ ಸ್ಟಾರ್ಟಿಂಗ್ ಅಡುಗೆ ಮಾಡೋರಿಗೆ ಏನಾಗತ್ತೆ ಗೊತ್ತಾ, ಕಷ್ಟ ಆಗ್ಬಿಡತ್ತೆ. ಒಂಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಘಮ್ ಅಂತ ಸ್ಮೆಲ್ ಬರ್ತಾ ಇದೆ, ಸ್ಮೆಲ್ಲೇ ಅಷ್ಟು ಚೆನ್ನಾಗಿದೆ. ಇವಾಗ ಇದು ಬೆಂದ್ಕೊಬೇಕು, ಒಂದು ನಿಮಿಷ ಹಾಗೆ ಬೆಂದ್ಕೊಂಡ್ಲಿ. ಅರಿಶಿಣ ಪೌಡರ್ ತೊಗೊಂಡಿದ್ದೀನಿ ಒಂದು ಅರ್ಧ ಸ್ಪೂನಿನಷ್ಟು. ಸೊ ಇದಕ್ಕೆ ನಾನು ಏನು ಮಾಡ್ತೀನಿ ಅಂತ ಅಂದರೆ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ತೀನಿ. ಚಿಲ್ಲಿ ಪೌಡರ್ ಸೈಡಲ್ಲಿ ಮಾಡ್ತೀನಿ ಈ ಥರ, ಯಾಕಂದರೆ ಈ ಕಡೆ ಈರುಳ್ಳಿನೂ ಬೆಂದ್ಕೊಳತ್ತೆ. ಸೊ ನೆಕ್ಸ್ಟ್ ಏನು ಅಂತ ಅಂದರೆ ಇಲ್ಲಿ ನಾನು ಕರಿಬೇವಿನ ಸೊಪ್ಪು ಹಾಕ್ತೀನಿ. ಇದು ಕೂಡ ಅಷ್ಟೇ, ಆಯಿಲಿಗೆ ಹಾಕೋದ್ರಿಂದ ಏನಾಗುತ್ತೆ, ಸಿಡಿಯತ್ತೆ. ಅದಕ್ಕೇ ನಾನು ಸೆಂಟ್ರ್ ಸೆಂಟ್ರಲ್ಲಿ ಹಾಕೋದು. ಇದು ಕೂಡ ನೀಟಾಗಿ ಬೆಂದ್ಕೊಳತ್ತೆ. ಹಾಗೆಲ್ಲ ಮಿಕ್ಸ್ ಮಾಡೋಣ ಒಂದ್ಸಲ. ನೋಡಿ ನೀಟಾಗಿ ಡ್ರೈ ಆಗ್ತಿದೆ. ಈ ಗ್ಯಾಪಲ್ಲಿ ಏನು ಮಾಡ್ತೀನಿ ಅಂದರೆ ತೊಗೊಂಡಂತಹ ಟೊಮೊಟೊ ಪೀಸ್ಗಳು ಏನಿರುತ್ತೋ ಅದನ್ನೆಲ್ಲ ಹಾಕ್ತೀನಿ.
ನಿಜವಾಗ್ಲೂ ಹೇಳ್ತೀನಿ, ತುಂಬ ಟೇಸ್ಟು ತುಂಬ ಚೆನ್ನಾಗಾಗತ್ತೆ. ಒಣ ಫಿಶ್ ಫೀಲೇ ಆಗಲ್ಲ, ಅಷ್ಟು ಚೆನ್ನಾಗಾಗತ್ತೆ. ಸ್ವಲ್ಪ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಇದು ಡ್ರೈ ಆಗಿರೋದ್ರಿಂದ ಸ್ವಲ್ಪ ಏನು ರೋಸ್ಟ್ ಆಗುತ್ತೆ.
ಚಿಕ್ಕದಾಗಿ ಇಟ್ಕೊಬೇಕು.
ಹ್ಞೂ ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಗೊತ್ತಾ, ನಾನು ಸಾಲ್ಟ್ ಹೇಳಿದ್ದೆಲ್ಲ ಜಸ್ಟ್ ಒಂದು ಸ್ವಲ್ಪ ಹೇಳಿದ್ದೆ, ಅದು ಒಗ್ಗರಣೆಗೆ ಮಾತ್ರ, ಅದನ್ನ ಮಾತ್ರ ಹಾಕ್ತಿದ್ದೀನಿ, ಒಂದು ಚಿಟಿಕೆ ಅಷ್ಟೇ.
ಒಂದು ಚಿಟಿಕೆ
ಸೊ ಇವಾಗ ಒಂದು ಗ್ಲಾಸಲ್ಲಿ ನೀರು ತೊಗೊಂಡಿದ್ದೀನಿ, ಫುಲ್ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಸ್ವಲ್ಪನೇ, ಎಷ್ಟೆಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಜಾಸ್ತಿ ಹಾಕಿದರೆ ಅದು ತುಂಬ ನೀರಾದರೆ ತಿನ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಇದು ನೀಟಾಗಿ ಈ ಮಸಾಲೆ ನೀಟಾಗಿ ಬೆಂದ್ಕೋಬೇಕು. ನೋಡಿ, ಈ ಮಸಾಲೆಲಿ ನಾನು ಯಾವುದೇ ಕಾರಣಕ್ಕೂ ಗರಂ ಮಸಾಲ ಆಗಿರ್ಬೋದು, ಮತ್ತು ಯಾ ಬೇಕಾಗಿರುವಂತಹ ಓವರ್ ಮಸಾಲೆಗಳನ್ನು ಹಾಕಿಲ್ಲ ನಾನು.
ಚಾಟ್ ಮಸಾಲ, ಚಾಟ್ ಮಸಾಲ ಥರ ಗರಂ ಮಸಾಲ.
ಹ್ಞೂ ಹಾಂ, ಚಾಟ್ ಮಸಾಲ ಆ ಥರ ಏನೂ ಹಾಕಿಲ್ಲ. ಯಾಕೆ ಗೊತ್ತಾ, ತುಂಬ ಮಸಾಲೆ ಕೂಡ ದೇಹಕ್ಕೆ ಒಳ್ಳೇದಲ್ಲ. ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಏನಿರುತ್ತೋ ಅದನ್ನೇ ಯೂಸ್ ಮಾಡಬೇಕು. ಆಲ್ಮೋಸ್ಟು ಎಲ್ಲ ಫುಡ್ಡಲ್ಲೂ ಮಸಾಲೆಗಳು ಜಾಸ್ತಿ ಯೂಸ್ ಮಾಡಿಬಿಟ್ರೆ ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನೋಡಿ, ಅದು ನೀಟಾಗಿ ಬೆಂದ್ಕೊಬೇಕು. ಒಂದು ಎರಡು ನಿಮಿಷ ನಾನು ಒಂದು ಪ್ಲೇಟ್ನ ಮುಚ್ತೀನಿ, ಹಾಗೇನೆ ಕ್ಲೋಸ್ ಮಾಡ್ತೀನಿ. ಎರಡು ನಿಮಿಷ ಆದ್ಮೇಲೆ ಓಪನ್ ಮಾಡ್ತೀನಿ, ಎಲ್ಲ ಬೆಂದ್ಕೊಂಡಿರುತ್ತೆ. ಇವಾಗ ನೋಡಿ ಓಪನ್ ಮಾಡ್ತಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತಂದ್ರೆ ಒಂದ್ ಎರಡು ನಿಮಿಷ ಹಾಗೆ ಪ್ಲೇಟ್ನ ಮುಚ್ಚಿಟ್ಟಿದ್ದೆ. ನೀಟಾಗಿ ಇಷ್ಟು ನೀಟಾಗಿ ಬೆಂದ್ಕೊಂಡ್ರೆ ಚೆನ್ನಾಗಿ ಮಸಾಲೆ ಹಿಡಿದಿರುತ್ತೆ. ಓಕೆ, ಸೊ ಇವಾಗ ಏನ್ ಮಾಡ್ತೀನಿ ನಾನು,
ಏನು ಮಾಡ್ತೀಯಾ?
ಈ ಡ್ರೈ ಫಿಶ್ ಇದೆ ಗೊತ್ತಾ, ಅವಾಗಲೇ ನಾನು ಎಣ್ಣೆ ಹುರ್ಕೊಂಡಿದ್ನಲ್ಲ, ಇದನ್ನ ಒಂದೊಂದಾಗಿ ಹೀಗೆ ಬಿಡ್ತೀನಿ. ಒಂದೊಂದೇ ಅಂತ ಏನಿಲ್ಲ, ಹಾಕ್ಬೋದು ಇದೇ ಥರ, ಬಟ್ ಸ್ಪೇಸ್ ಇದ್ರೆ ನೀಟಾಗಿ ಬೆಂದ್ಕೊಳತ್ತೆ ಅಂತ. ಬಟ್ ಆದರೂ ಬೆಂದ್ಕೊಳತ್ತೆ, don't worry, ಎಲ್ಲ ನಾನೇ ಹೇಳ್ತಿದ್ದೀನಲ್ಲ. Wow, super. So ಇವಾಗ ಏನು ಮಾಡ್ತಿದ್ದೀನಿ ಅಂತಂದರೆ,
ಈ ನೀರನ್ನ ಈ ನೀರನ್ನ ಯೂಸ್ ಮಾಡಬೇಡಿ, ಯಾಕಂದರೆ ಸ್ವಲ್ಪ ಉಪ್ಪು ಇರೋ ಚಾನ್ಸಸ್ ಇರತ್ತೆ.
ಹಾಂ, ಉಪ್ಪು ಬಿಟ್ಟಿರುತ್ತೆ, ಅದಕ್ಕೆ ಯೂಸ್ ಮಾಡಬಾರ್ದು, ಅದಕ್ಕೆ ಹ್ಯಾಂಡ್ ಆಫ್ ಮಾಡ್ಕೊಂಬಿಟ್ಟೆ.
ಹ್ಞೂ ಹ್ಞೂ
ಎಸ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು.
ತಿಂದರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ತಿಂತಾ ಇದ್ರೆ one more one more dry fish one more ಅನ್ಬೇಕು. ಸೊ ಇದನ್ನು ಇದು ಕೂಡ ಒಂದೆರಡು ನಿಮಿಷ ಹಾಗೆ ಬೆಂದ್ಕೊಂಡ್ಲೆ. ಸೊ ಸ್ವಲ್ಪ ಬೇಕಾದರೆ ನೀರು ಹಾಕ್ಕೊಳ್ಳಿ, ಓಕೆ, ಜಾಸ್ತಿ ಬೇಡ.
ಸಾಂಬಾರು ಥರ ಬೇಕು ಅಂದರೆ ನೀರು ಹಾಕ್ಕೊಳ್ಳಿ, ಡ್ರೈ ಥರ ಬೇಕು ಅಂತ ಹೇಳಿದರೆ ನೀರು ಹಾಕ್ಕೊಂಬೇಡಿ ಅಷ್ಟೇ.
ಹ್ಞೂ, ಸ್ವಲ್ಪ ಅಷ್ಟೇ.
ರೈಸಿಗಾದರೆ ನೀರು ಹಾಕ್ಕೊಳ್ಳಿ, ಚಪಾತಿಗಾದರೆ ಹೀಗೆ ಇರಲಿ.
ಎಸ್, ಇದನ್ನ ಚಪಾತಿಗೆ, ರೈಸಿಗೆ, ಆಮೇಲೆ ರೊಟ್ಟಿಗೆ, ಪರೋಟಕ್ಕೆ, ಆಮೇಲೆ ಮತ್ತೆ ದೋಸೆ, ಇಡ್ಲಿ ಎಲ್ಲದಕ್ಕೂ ಎಕ್ಸಲೆಂಟ್ ಆಗುತ್ತೆ.
ಪರೋಟ, ದೋಸೆ, ಇಡ್ಲಿ
ಓಕೆ, ಸೊ ಇವಾಗ ಅದು ಬೆಂದ್ಕೊತಾ ಇರ್ಬೇಕಾದ್ರೆ ನಾನೇನು ಮಾಡ್ತೀನಿ, ತೊಗೊಂಡಿರೋ ಕೊತ್ತಂಬರಿ ಸೊಪ್ಪಿತ್ತಲ್ವ, ಅದನ್ನೆಲ್ಲ ನೀಟಾಗಿ ಹೀಗೆ ಹಾಕ್ತೀನಿ.
ಗಾರ್ನಿಷ್ ಮಾಡಲಿಕ್ಕ
ಎಸ್, ಗಾರ್ನಿಷ್ ಅನ್ನೋದಕ್ಕಿಂತ ಹೆಚ್ಚಾಗಿ ಹೊಟ್ಟೆಗೆ ಚೆನ್ನಾಗಿ ಯೂಸ್ ಆಗಲಿ ಅಂತ ನಾವು ಸ್ವಲ್ಪ
ಸಪ್ಪು ಸದೆ ತಿನ್ನುವುದು
ತಿನ್ನಬೇಕು ಅಂತ ಅನ್ಕೊಂತೀವಿ. ಆದರೆ ನಾವು ನಾನ್ ವೆಜ್ಜಲ್ಲೇ ಸೊಪ್ಪು ಸದೆಗಳನ್ನು ಆ್ಯಡ್ ಮಾಡ್ತೀವಿ, ಒಳ್ಳೆಯದು ಅಂತ. ನೋಡಿ, ಇದು ನೀಟಾಗಿ ಬೆಂದ್ಕೊಬೇಕು. ಇವಾಗ ಏನು ಮಾಡೋಣ ಅಂದರೆ ಮತ್ತೊಂದು ಸರಿ ಮಿಕ್ಸ್ ಮಾಡ್ತೀನಿ.
ಮಿಕ್ಸ್ ಮಾಡೋಣ.
ತುಂಬ ಕಳ್ಳದ್ ಬೇಡ, ಒಂದ್ಸಲ ಮಿಕ್ಸ್ ಮಾಡಿ.
ತುಂಬ ಮಿಕ್ಸ್ ಮಾಡೋದು ಬೇಡ. ಸೊ
ಅಲ್ಲ, ಎರಡು ಒಂದೇ, ನಾವು ಮಲ್ನಾಡ್ ಸ್ಟೈಲಲ್ಲಿ ಹೇಳ್ತೀವಿ ಅಷ್ಟೇ.
ಇವಾಗ ಅದೇ ಪ್ಲೇಟ್ನ ಮುಚ್ಚಿ ಸ್ವಲ್ಪ ಸ್ಟವ್ನ ಸಿಮ್ಮಲ್ಲಿ ಇಡ್ತೀನಿ. ಎಸ್, ಇದು ಒಂದೇ ನಿಮಿಷ ಬೆಂದ್ಕೊಂಡ್ರೆ ಸಾಕು. ಯಾಕಂದರೆ ಆಯಿಲಲ್ಲಿ ಆಲ್ ಆಲ್ಮೋಸ್ಟ್ ನಾವು ಡ್ರೈ ಮಾಡ್ಕೊಂಡಿರೋದ್ರಿಂದ ಜಸ್ಟ್ ಒಂದು ನಿಮಿಷ ಇದು ಚೆನ್ನಾಗಿ ಬೆಂದ್ಕೊಂಡ್ರೆ ಕಂಪ್ಲೀಟಾಗಿ ನೀವು ಪ್ಲೇಟಲ್ಲಿ ಹಾಕ್ಕೊಂಡು ತಿನ್ಬೋದು. ಎಸ್, ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಓಕೆ, ಇದು ಯಾವುದೇ ಫಿಶ್ ಆಗಲಿ ಡೈರೆಕ್ಟಾಗಿ ಹಿಂಗೆ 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 ಮಿಕ್ಸ್ ಮಾಡಬಾರ್ದು, ನಿಧಾನವಾಗಿ.
ಮಿಕ್ಸ್ ಆದರೆ ಕರಳಬಾರ್ದು.
ಅದೇ ಮಿಕ್ಸ್ ಆದರೆ ಏನಾಗುತ್ತೆ, ಪೀಸ್ಗಳೆಲ್ಲ ಹಾಳಾಗ್ಬಿಡತ್ತೆ.
ಒಂದು ಪೀಸ್ ಹಾಗೆ ಓಪನ್ ಮಾಡಿ ತೋರಿಸು ಅಂದರೆ ಹಾಂ ಆ ಥರ.
ಚಿಕ್ಕ ಪೀಸ್ ಮಾಡಿದ್ದೀನಿ
It's okay, no problem. ಅವ್ರವ್ರು ಅವ್ರವ್ರ ಕಂಫರ್ಟ್, ಅವ್ರು ಹೇಗೆ ಬೇಕಾದರೂ ಮಾಡ್ಕೊಬೋದು.
ಹಾಂ ನೋಡಿ. ಎಸ್, ಬಿಸಿ ಇದೆ ನೋಡಿ.
ಬಿಸಿ ಇದೆ, ಕೈ ಹುಷಾರು. ಹ್ಞೂ. ಕೈ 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 ಕೈ.
ಸೊ ಇದು ಬೆಂದ್ಕೊಂಡಿದೆ. ಇವಾಗ ಒಂದು ಕಡೆ ಸರ್ವ್ ಮಾಡ್ಕೊತೀನಿ. ನೀಟಾಗಿ ಬೆಂದ್ಕೊಂಡಿದೆ. ಒಂದು ಸೈಡಿಂದ ನಾನು ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. Wow, it's beautiful. ಇದು ಇವಾಗ ನಿಮ್ಮ ಮುಂದೆ. ಸೊ ಡ್ರೈ ಫಿಶ್ನ ಡ್ರೈ ಮಾಡಿ ಕರಿ ಮಾಡಿ ಟೇಸ್ಟ್ ಮಾಡೋದು <laughs> ರೆಡಿಯಾಗಿದೆ. ಸೊ ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಈ ಒಂದು ಸಿಂಪಲ್ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ನಾನು ಮಾಡುವಂತಹ ವಿಡಿಯೋದ ಮೇಲೆ ಸದಾಕಾಲ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನೂ ಮೀಟ್ ಆಗ್ತೀನಿ. Thank you so much and love you all.